ಮನೆಯಲ್ಲಿ ನಮ್ಮ ಸಂಸಾರದ ಜೀವನದ ಎಡವಟ್ಟು ಎಲ್ಲಾಗತ್ತೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ, ಹೇಳ್ತಾ ಇದ್ದೀನಿ. ಹಾಗೆ ಈ ರೀತಿ ಮನೆಯಲ್ಲಿ ನಮ್ಮ ಮನಸ್ಸಿನ ಹಿಡಿತವನ್ನು ನಾವು ಮಾಡ್ಕೊಳ್ಳೋದಕ್ಕೆ ಮನಸ್ಸನ್ನು ಹಿಡಿ ಅನ್ನೋದೇ ಮಡಿ, ಇನ್ನೇನು ಅಲ್ಲ. ಒದ್ದೆ ಉಟ್ಕೊಂಡ್ಬಿಡ್ತೀವಿ, ಸೋಪ್ ಹಾಕಲ್ಲ, ಬಟ್ಟೆಗೆ ಸೋಪ್ ಹಾಕಿದ್ರೆ ಮೈಲ್ಗೆ ಆಗ್ಬಿಡುತ್ತೆ, ಮೈಗೆ ಸೋಪ್ ಹಾಕಿದ್ರೆ ಮೈಲ್ಗೆ ಆಗ್ಬಿಡುತ್ತೆ, ಅಥವಾ ಇನ್ಯಾರನ್ನೋ ಮುಟ್ಟಿಸ್ಕೊಂಬಿಟ್ರೆ ಮೈಲ್ಗೆ ಆಗ್ಬಿಡುತ್ತೆ ಅಲ್ಲ. ಮನಸ್ಸನ್ನು ಹಿಡಿಯೋದನ್ನು ಮಡಿ ಅಂತ ಹೇಳಿ ಕರೀತಾರೆ. ಮನಸ್ಸು ಏನೇನು ಕೇಳ್ತಾ ಇರುತ್ತೋ ಅದಕ್ಕೆ ಒಂದು ಸಣ್ಣ ಬುದ್ಧನ ಒಂದು ಇನ್ಸ್ಟೆನ್ಸ್ ಹೇಳ್ತೀನಿ. ಬುದ್ಧ ಕೂತ್ಕೊಂಡು ಜಪ ಮಾಡ್ತಾ ಇರ್ತಾನೆ. ಅವನು ವೃಕ್ಷದ ಕೆಳಗಡೆ ಕೂತ್ಕೊಂಡು ಜಪ ಮಾಡ್ತಾ ಇರ್ಬೇಕಾದ್ರೆ ಒಬ್ಬ ಅವನ ಹತ್ರ ಬರ್ತಾನಂತೆ. ನೀವು ಹೇಗೆ ಒಂದೇ ಸಮ ಕೂತಿರ್ತೀರಿ, ನಿಮಗೆ ದೇವ್ರು ಕಾಣಿಸ್ತಾನ ಅಂತ. ನನಗೆ ದೇವ್ರು ಕಾಣಿಸ್ತಾನ ಕಾಣಿಸಲ್ವಾ ಅನ್ನೋದಿರ್ಲಪ್ಪ, ನಿನಗೇನು ಬೇಕು, ನಾನು ನಿಮ್ಮಂತೆ ಆಗಬೇಕು ಅಂತ. ಹಾಗಾದರೆ ಮನಸ್ಸು ಏನು ಹೇಳ್ತಾ ಇದೆಯೋ ಅದನ್ನೆಲ್ಲ ಬೇಡ ಅನ್ನು ಅಂತ ಹೇಳ್ಕೊಡ್ತಾನೆ. ಅಂದರೆ ಮನಸ್ಸು ನನಗಿವತ್ತು ಹೋಟ್ಲಲ್ಲಿ ಹೋಗಿ ಇಡ್ಲಿ ಸಾಂಬಾರು ತಿನ್ನಬೇಕು ಅಂದರೆ ಬೇಡ ಬೇಡ ಬೇಡ, ನಾನು ಸಾಲ ಮಾಡಬೇಕು ಬೇಡ, ನಾನು ಗಾಡಿ ಓಡಿಸ್ಬೇಕು ಬೇಡ ಅಂತ ಹೇಳಿ ಈ ಬೇಡ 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 ಅಂತ ಇರು. ಹಾಗೆ ನಾನು ಯಾರು, ನಾನು ಯಾರು, ನಾನು ಯಾರು ಅನ್ನೋ ಪ್ರಶ್ನೆಯನ್ನು ಕೇಳ್ಕೊಳ್ತಾ ಬಾ ಅಂತ. ಹೀಗೆ ಮನೆಯಲ್ಲಿ ಮನಸ್ಸನ್ನು ಹಿಡಿಬೇಕಾದ್ರೆ ನಾನು ಹೇಳ್ತಾ ಇದ್ನೆಲ್ಲ, ಆಹಾರ ನಿಯಮ ಅದು ಬಹಳ ವಿಶೇಷವಾದಂತಹದ್ದು. ಆಹಾರ ನಿಯಮವನ್ನು ಮಾಡಬೇಕಾದ್ರೆ, ಆಹಾರವನ್ನು ತಯಾರು ಮಾಡಬೇಕಾದ್ರೆ ನಾವು ಅನೇಕ ಕ್ಷೇತ್ರಗಳಿಗೆ ಹೋಗ್ತಾನೆ ಇರ್ತೀವಿ. ಧರ್ಮಸ್ಥಳಕ್ಕೆ ಹೋಗಿರಬಹುದು, ಕುಕ್ಕೆಗೆ ಹೋಗಿರಬಹುದು, ಮಂತ್ರಾಲಯಕ್ಕೆ ಹೋಗಿರಬಹುದು, ಶೃಂಗೇರಿಗೆ ಹೋಗಿರ್ಬೋದು, ಈ ರೀತಿ ಅನೇಕ ಪುಣ್ಯಕ್ಷೇತ್ರಗಳಿಗೆ ಹೋಗ್ತಾ ಇರ್ತೀವಿ. ಅಥವಾ ಗುರುವಾರ ಗುರುವಾರ ರಾಯರ ಮಠಕ್ಕೆ ಹೋಗಿರ್ತೀವಿ. ಅಲ್ಲೆಲ್ಲ ಮಂತ್ರಾಕ್ಷತೆಯನ್ನು ಕೊಡ್ತಾರೆ. ನಾವೇನು ಮಾಡ್ತೀವಿ, ಆ ಮಂತ್ರಾಕ್ಷತೆಯನ್ನು ತಲೆ ಮೇಲೆ ಹೀಗೆ ಹಾಕೋತೀವಿ, ಕೈಯಲ್ಲಿರೋದನ್ನು ಕೊಡವು ಬಿಡ್ತೀವಿ, ಹೊಟ್ಟೋಗ್ತಾ ಇರ್ತೀವಿ. ತಲೆ ಮೇಲೆ ಹಾಕ್ಕೊಂಡಿರೋ ಮಂತ್ರಾಕ್ಷತೆ ಏನಾಗುತ್ತೆ, ನಾವು ನಮಸ್ಕಾರ ಮಾಡಿದಾಗ ನೆಲದ ಮೇಲೆ ಬಿದ್ದು ಹೋಗುತ್ತೆ. ಅದನ್ನು ನೂರಾರು ಜನ ತುಳಿದಾಡ್ತಾರೆ. ಅಲ್ಲಿ ಪರಮ ಪಾವನವಾದ ಪ್ರಸಾದ ಅದು ಗುರುವಿನ ಮಂತ್ರದಿಂದ ಅಭಿಮಂತ್ರಿತವಾದಂತಹ ಪ್ರಸಾದ ಆಗಿರುತ್ತೆ. ಅದನ್ನು ಬಹಳ ಚೀಪಾಗಿ ನಾವು ನೋಡ್ತೀವಿ. ಹೀಗೆ ಎಸೀತಾರೆ ಮಂತ್ರಾಕ್ಷತೆನ, ನಾವು ಹಿಡ್ಕೊಳ್ಳೋವಾಗ ಅರ್ಧ ಬೀಳುತ್ತೆ, ಇನ್ನು ಅರ್ಧ ಕೈಯಲ್ಲಿರುತ್ತೆ. ಅದನ್ನು ತಲೆ ಮೇಲೆ ಇಟ್ಕೊಂಡು ಅದನ್ನು ನೆಲದ ಮೇಲೆ ಬೀಳಿಸ್ಬಿಟ್ಟು ಹೋಗ್ತಾ ಇರ್ತೀವಿ. ಪ್ರಸಾದ ಅಂದರೆ ಏನು ಅಂದರೆ ಅದನ್ನು ಇನ್ನೊಂದು ದಿನ ಹೇಳ್ತೀನಿ ನಾನು. ಆ ಮಂತ್ರಾಕ್ಷತೆಗಳನ್ನು ಆ ರೀತಿ ಮಾಡಬೇಡಿ. ಎರಡು ಕಾಳು ಮಂತ್ರಾಕ್ಷತೆ ತಲೆ ಮೇಲೆ ಇಟ್ಕೊಳ್ಳಿ, ಇನ್ನು ಉಳಿದಿದ್ದನ್ನು ನೀವು ಯಾವ ದೇವಸ್ಥಾನಕ್ಕೆ ಹೋಗಿ ಮಂತ್ರಾಕ್ಷತೆ ಕೊಟ್ಟರೂ ಕೂಡ ಅದನ್ನು ಒಂದು ಡಬ್ಬಿಯಲ್ಲಿ ಹಾಕಿ, ಡಬ್ಬಿಯಲ್ಲಿ ಹಾಕಿ ಅಡುಗೆ ಮಾಡುವಂತಹ ಸಂದರ್ಭದಲ್ಲಿ ನಾನು ಆಶ್ರಮಕ್ಕೆ ಬರೋರು ಪ್ರತಿಯೊಬ್ಬರಿಗೂ ಇದನ್ನು ಹೇಳ್ಕೊಡ್ತೀನಿ. ಒಂದು ಲೋಟ ನೀರು ಅಥವಾ ನೀವು ಅಭಿಷೇಕ ಮಾಡಿದ್ರೆ ಆ ತೀರ್ಥ ಇರುತ್ತೆ, ಆ ತೀರ್ಥಕ್ಕೆ ಈ ಮಂತ್ರಾಕ್ಷತೆಯ ಎರಡು ಕಾಳು ಮೂರು ಕಾಳು ಹಾಕಿ ಅದನ್ನು ಮನೆಯೆಲ್ಲ ಪ್ರೋಕ್ಷಣೆ ಮಾಡಿ. ತೀರ್ಥ ಇಲ್ಲ, ಅಭಿಷೇಕ ಮಾಡಿಲ್ಲ ಅಂದರೆ ಒಂದು ಲೋಟ ನೀರಿಗೆ ಮಂತ್ರಾಕ್ಷತೆಯನ್ನು ಹಾಕಿ ಮನೆಯೆಲ್ಲ ಪ್ರೋಕ್ಷಣೆ ಮಾಡಿ. ಉಳಿದಂತಹ ನೀರನ್ನು ನೀವು ಮಾಡುವಂತಹ ಅಡಿಗೆಗೆ ಬೆರೆಸ್ಬಿಡಿ. ಆಗ ಗುರುವಿನ ಪ್ರಸಾದವಾಗತ್ತೆ.
ನಾವೆಲ್ಲೂ ಹೋಗ್ತಾ ಇಲ್ಲ, ಮನೇಲೇ ಇರ್ತೀವಿ ಅಂದರೆ ಏನಾದರೂ ನಿಮಗೆ ಬರುವಂತಹ ಒಂದು ಮಂತ್ರವನ್ನು ಹೇಳ್ಕೊಳ್ತಾ ಅಡುಗೆ ಮಾಡಿ. ಯಾಕೆ ಈ ರೀತಿ ಜಗಳಗಳಾಗತ್ತೆ ಅಂತಂದರೆ, ಅಡುಗೆ ಮಾಡುವಾಗ ಏನೋ ಮಾತಾಡಿಕೊಂಡು, ಮೊಬೈಲ್ ನೋಡಿಕೊಂಡು, ಮೊಬೈಲಲ್ಲಿ ಏನೋ ಒಂದು ಫಿಲಮ್ ನೋಡಿಕೊಂಡು ಅಥವಾ TV on ಮಾಡಿಕೊಂಡು ಏನೋ ಒಂದು ಮಾಡಿಕೊಂಡು ಅಡುಗೆ ಮಾಡೋದ್ರಿಂದ ಮನೆಯಲ್ಲಿ negativeenergies start ಆಗುತ್ತೆ. ಎರಡನೇದಾಗಿ, ಮಾತಾಡಬೇಕಾದ್ರೆ ಆಕ್ರೋಶಭರಿತವಾದ ಮಾತು, ಏ ಬಾಯಿ ಮುಚ್ಕೊಂಡು ಹೋಗು ಅನ್ನೋದು, ನೀನೇನು ಹೇಳೋದು ಅನ್ನೋದು, ಇದು ಮಕ್ಕಳಿಗೆ ಕೂಡ ಅದೇ ಕಲಿತಾ ಬರ್ತಾರೆ. ಚಿಕ್ಕ ಮಕ್ಕಳ ಮುಂದೆ ಅಪ್ಪ ಅಮ್ಮ ಜಗಳ ಆಡ್ತಾ ಇರಬೇಕಾದ್ರೆ ಅಪ್ಪ ಅಮ್ಮ ಮಾತಾಡುವಂತಹ ಮಾತುಗಳನ್ನು ಬೇಗ ಮಕ್ಕಳು ತಿಳ್ಕೊಂಬಿಡ್ತಾರೆ, ತೊಗೊಂಡ್ಬಿಡ್ತಾರೆ. ಒಳ್ಳೆಯದನ್ನು ಹೇಳ್ಕೊಡ್ಬೇಕಾದ್ರೆ 1000 ಸಲ ಹೇಳ್ಕೊಡ್ಬೇಕು, ಕೆಟ್ಟದ್ದು ಒಂದು ಸಲ ಹೇಳಿದ್ರು ಕೂಡ ಬಂದ್ಬಿಡುತ್ತೆ. ಅದು ಇವಾಗ ಕಲಿಯುಗದ ಒಂದು ಮಹಿಮೆ ಅಂತಲೇ ಹೇಳಬೇಕು. ಅದರಿಂದ ಮನೆಯಲ್ಲಿ ಮಾತಾಡುವಾಗ, ಮಕ್ಕಳ ಎದುರುಗಡೆ ಮಾತಾಡುವಾಗ ತಂದೆ ತಾಯಿಗಳ ಎಚ್ಚರಿಕೆಯಿಂದ ಇರಬೇಕು ಅನ್ನೋದು ಮೊದಲನೇ ಪಾಠ. ಎರಡನೇದಾಗಿ, ಅಡುಗೆ ಮಾಡುವಾಗ ರಾಮನ ಧ್ಯಾನವೇ ಮಾಡಿ. ರಾಮ ಅನ್ನೋಕ್ಕೆ ಯಾರಿಗೂ ಕಷ್ಟ ಆಗೋದಿಲ್ಲ. ರಾಮ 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 ಅಂತ ಅಡುಗೆ ಮಾಡಿದ್ರೆ ಆ ರಾಮನಾಮದ ಒಂದು ಸವಿ ಅಲ್ಲಿ ಹೇಳ್ತಾರೆ, ದಾಸರು ಹೇಳ್ತಾರೆ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಬೆರೆಸಿ ಬಾಯಿ ಚಪ್ಪರಿ ಸೀರೋ ಅಂತ. ಹಾಗೆ ನಾವೇನು ಮಾಡ್ತೀವೋ ಅದರಲ್ಲೆಲ್ಲ ಭಗವಂತನ ನಾಮಸ್ಮರಣೆಯನ್ನು ಮಾಡಿದ್ರೆ ವಿಷ್ಣು ಸಹಸ್ರನಾಮ, ಲಲಿತಾ ಸಹಸ್ರನಾಮ, ಲಕ್ಷ್ಮೀ ಸಹಸ್ರನಾಮ, ಶಿವ ಸಹಸ್ರನಾಮ ಅನೇಕ ಇವಾಗಂತೂ ಎಲ್ಲ ಯೂಟ್ಯೂಬಲ್ಲಿ ನಮಗೆ ಬರ್ತಾ ಇರುತ್ತೆ. ಆ ಸ್ತೋತ್ರವನ್ನು ಹಾಕ್ಕೊಂಡು ಅಡುಗೆ ಮಾಡೋದ್ರಿಂದ ಆ ಅಡುಗೆ ಮಾಡಿದ ಪದಾರ್ಥವನ್ನು, ಏ ಅಲ್ಲಿಟ್ಟಿದ್ದೀನಿ ತಿನ್ಕೊಳ್ಳೋ, ನಾನು TV ನೋಡಬೇಕು ಅಂತ TV ಮುಂದೆ ಕೂತ್ಕೊಳ್ಳೋದು ಬಿಟ್ಟು ಮಕ್ಕಳಿಗಾಗಲಿ ಗಂಡನಿಗಾಗಲಿ ಆ ತಾಯಿ ಅನ್ನಪೂರ್ಣೇಶ್ವರಿ ಸ್ವರೂಪ ಇರ್ತಾಳೆ ಮನೆಯಲ್ಲಿ ಹೆಣ್ಮಗಳು, ಅವಳ ಕೈಯಿಂದ ಬಡಿಸಿದ್ರೆ, ಎಡಗೈಯಿಂದ ಹಾಕ್ಕೊಂಡ್ರೆ, ಎಡಗೈನ ನಾವೇನಂತೀವಿ ಗೊತ್ತಿದೆ ನಿಮಗೆ, ಎಡಗೈಯಿಂದ ಬಡಿಸ್ಕೊಳ್ಳೋ ಬದಲು ಬಲಗೈಯಿಂದ ಶುದ್ಧವಾಗಿ ಅನ್ನಪೂರ್ಣೇಶ್ವರಿಯನ್ನು ಪ್ರಾರ್ಥನೆ ಮಾಡಿ ಬಡಿಸಿದ್ರೆ, ಬಡಿಸಿದಂತಹ ಪದಾರ್ಥವನ್ನು ತಿನ್ನೋವಾಗ ಶೂಸ್ ಹಾಕ್ಕೊಂಬಿಟ್ಟು ಆಚೆ ಕಡೆ ಬಾಗಿಲಲ್ಲಿ ನಿಂತ್ಕೊಂಡು ಮಮ್ಮಿ ನಂಗೆ ಹೊತ್ತಾಯ್ತು, ಮಮ್ಮಿ ಅನ್ನೋ ಪದನೇ ತಪ್ಪು ಮೊದಲನೇದಾಗಿ. ಅದ್ರ ಬಗ್ಗೆ ನಾನು ವಿಶ್ಲೇಷಣೆ ಮಾಡೋದಿಲ್ಲ. ಆದಷ್ಟು ನಮ್ಮ ದೈವಿಕ ಭಾಷೆ ಕನ್ನಡ, ಸಂಸ್ಕೃತ, ಅದನ್ನು ಉಪಯೋಗಿಸೋದಕ್ಕೆ ಅಭ್ಯಾಸ ಮಾಡೋಣ. ಮನೆ ಬಾಗಿಲಲ್ಲಿ ನಿಂತ್ಕೊಂಡು ಶೂಸ್ ಹಾಕ್ಕೊಂಡು ತಿನ್ನೋದಲ್ಲ, ನಿಂತ್ಕೊಂಡು ತಿನ್ನೋದಲ್ಲ, ಅನ್ನಪೂರ್ಣೇಶ್ವರಿಗೆ ಗೌರವ ಕೊಡೋಣ. ಎಷ್ಟೋ ಜನ ಊಟ ಇಲ್ಲದೆ, ಅನ್ನ ಇಲ್ಲದೆ, ತಿನ್ನಕ್ಕೆ ಬಾಯಿಲ್ಲದೆ, ಅಂದರೆ ನನಗೆ ಶುಗರು, ನನಗೆ BP, ನಾನು ಅದು ತಿನ್ನಂಗಿಲ್ಲ, ನಾನು ದಿನಕ್ಕೆ ಇಷ್ಟೇ ತಿನ್ನಬೇಕು ಅಂತ ಡಾಕ್ಟ್ರ್ ಹೇಳಿಬಿಟ್ಟಿದ್ದಾರೆ ಅನ್ನೋರು ಎಷ್ಟೋ ಜನದ ಮಧ್ಯದಲ್ಲಿ ಭಗವಂತ ನಮಗೆ ತಿನ್ನುವಂತಹ ಯೋಗ ಕೊಟ್ಟಿದ್ದಾನೆ. ಬೇಕಾಗಿರುವಂತಹ ಪದಾರ್ಥ, ಮಮ್ಮಿ ನಂಗೆ ಇವತ್ತು ಪೂರಿ ಸಾಗು ಬೇಕು ಅಂದರೆ ಮಾಡಿಕೊಡುವಂತಹ ಶಕ್ತಿ ಮನೆಯಲ್ಲಿ ಕೊಟ್ಟಿದ್ದಾನೆ ಭಗವಂತ. ಅಂದರೆ ನಾವೆಲ್ಲ ಸುಕೃತ ಜೀವಿಗಳು. ಅಂತಹ ಒಂದು ಸುಕೃತ ಜೀವನವನ್ನು ನಾವು ಹಾಳ್ಗೆಡವ್ಕೋಬಾರ್ದು. ನಮ್ಮ ಅಹಂಕಾರದಿಂದ ನಾವಿದನ್ನೆಲ್ಲ ಕಳ್ಕೊಳ್ತಾ ಬರ್ತೀವಿ.
ನಿಮ್ಮ Zee Kannada News channel ಈಗ Sun Direct number 292, U digital number 162, city cable number 51, GTPL number 17, Abhishek cable number 821, Rockline telecommunication number 51, Shri Basaveshwara cable number 60, Vinayaka digital number 53 ನೆಟ್ವರ್ಕ್ಗಳಲ್ಲಿ ಲಭ್ಯ.